ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Lakshmi Nivasa ಸೀರಿಯಲ್ನ ಸಿದ್ದೇಗೌಡರು ಪಾತ್ರಧಾರಿಯಾದ ನಟ ಧನಂಜಯ್ರವರು ಲಕ್ಷ್ಮೀ ನಿವಾಸ ಸೀರಿಯಲ್ನನ್ನು ಶೀಘ್ರದಲ್ಲೇ ಕೈ ಬಿಡ್ತಾ ಇದ್ದಾರೆ. ನಟ ಧನಂಜಯ್ರವರು ಲಕ್ಷ್ಮೀ ನಿವಾಸ ಸೀರಿಯಲ್ನ ಸಿದ್ದೇಗೌಡ ಪಾತ್ರಧಾರಿಯಿಂದ ಇಷ್ಟಕ್ಕೂ ಯಾಕೆ ಹೊರಬರುತ್ತಿದ್ದಾರೆ? ಈ ಸೀರಿಯಲ್ನ ಸಿದ್ದೇಗೌಡರು ಪಾತ್ರಕ್ಕೆ ಯಾವ ಹೊಸ ನಟ ಬರಲಿದ್ದಾರೆ? ಈ ಪೂರ್ತಿ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ನಟ ಧನಂಜಯ್ರವರೇ ಸಿದ್ದೇಗೌಡ ಪಾತ್ರದಲ್ಲಿ ಮುಂದುವರಿಬೇಕಂತ ಅನಿಸುತ್ತದೆ ಅವರು ಕಮೆಂಟ್ ಮಾಡಿ. ಈಗಾಗಲೇ ಸುದ್ದಿಯಲ್ಲಿರುವ ನಟ ಧನಂಜಯ್ರವರು ಲಕ್ಷ್ಮೀ ನಿವಾಸ ಸೀರಿಯಲ್ನ ಸಿದ್ದೇಗೌಡ ಪಾತ್ರಧಾರಿಯಿಂದ ಹೊರಬರಲಿದ್ದಾರೆ ಎಂದು ಸಾಕಷ್ಟು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ವೈರಲ್ ಆಗುತ್ತಿದೆ. ಲಕ್ಷ್ಮೀ ನಿವಾಸ ಸೀರಿಯಲ್ನ ಕೆಲವು ಫ್ಯಾನ್ ಪೇಜ್ಗಳು ಈ ಸುದ್ದಿಯನ್ನು ವರದಿ ಮಾಡಿದ್ದು, ಖಾಸಗಿ ಮಾಧ್ಯಮಗಳು ಕೂಡ ಈ ಬಗ್ಗೆ ಆರ್ಟಿಕಲ್ ಅನ್ನು ಓದಿದೆ. ಆದರೆ ನಟ ಧನಂಜಯರವರು ಇದರ ಬಗ್ಗೆ ಇನ್ನೂವರೆಗೂ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಯಾರಿಗೆಲ್ಲ ನಟ ಧನಂಜಯರವರೇ ಸಿದ್ದೇಗೌಡ ಪಾತ್ರವನ್ನು ಮುಂದುವರಿಸಬೇಕಂತ ಅನಿಸ್ತದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.